ನೋಡಿ, ಒಂದು ವಾರ ಆಯಿತು ಏನು ಪೂಜೆ ಮಾಡಿರಲಿಲ್ಲ, ಎಂಥದ್ದು ಮಾಡಿರಲಿಲ್ಲ. ತುಂಬ ಬೇಜಾರಲ್ಲಿದ್ದೆ, ಹಾಗಾಗಿ ಪೂಜೆ ಏನೂ ಮಾಡಿರಲಿಲ್ಲ. ಹಾಗಂತೇಳಿ ನಮ್ಮ ರಾಯರೇನು ಕೋಪ ಆಗಲಿ ಬೇಜಾರಾಗಲಿ ಮಾಡ್ಕೊಂಡಿರಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು. ತುಂಬ ಇವತ್ತು ಪೂಜೆ ಮಾಡೋಣ ಅಂತ ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ರಾಯರನ್ನ ನೋಡಿದೆ. ರಾಯರನ್ನ ನೋಡೋದೇ ಒಂದು ಖುಷಿ ನಮಗೆ ಅಲ್ವಾ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಕ್ಲೀನ್ ಮಾಡ್ಕೋತೀನಿ ಇವಾಗ. ಪೂಜೆ ಎಲ್ಲ ನೀಟಾಗಿ ಮಾಡಿಕೊಂಡೆ. ಪೂಜೆ ಎಲ್ಲ ನೀಟಾಗಿ ಮಾಡಿಕೊಂಡೆ, ತುಂಬ ಖುಷಿ ಆಯಿತು. ಹಾಗೆ ಒಂದು ಕನ್ಫ್ಯೂಷನ್ ಇದೆ, ದಯವಿಟ್ಟು ಯಾರಿಗಾದರೂ ಗೊತ್ತಿದ್ದರೆ ಹೇಳಿ. ವೀರಭದ್ರೇಶ್ವರ ವಾರ ಮಂಗಳವಾರ ಅಂತಾರೆ ಕೆಲವರು, ಇನ್ನು ಕೆಲವರು ಮಂಗಳವಾರ ಅಲ್ಲ ಸೋಮವಾರ ಅಂತಾರೆ. ಹಾಗಾಗಿ ನಾನು ವೀರಭದ್ರೇಶ್ವರ ಪೂಜೆ ಮಾಡೋರನ್ನ, ಮನೆ ದೇವರು ವೀರಭದ್ರೇಶ್ವರ ಇರೋರನ್ನೇ ನಾನು ಕೇಳಿದೆ, ಇಲ್ಲ ಮಂಗಳವಾರ ಅಲ್ಲ ಸೋಮವಾರ, ಸೋಮವಾರನೇ ಮಾಡಬೇಕು ವೀರಭದ್ರೇಶ್ವರ ಪೂಜೆ ಅಂತ ಹೇಳಿದರು. ಆಯಿತು ಸರಿ ಅಂತ ಹೇಳಿ ನಾನು ಮಂಗಳವಾರನೇ ಮಾಡ್ತಾಯಿದ್ದೆ. ಮಂಗಳವಾರ ಮಾಡಬೇಡ ಸೋಮವಾರ ಮಾಡು ಅಂತ ಹೇಳಿದರು. ಆಯಿತು ಅಂತ ಅಂದ್ಕೊಂಡು ಇವತ್ತು ಹೆಂಗಿದ್ರು ಸೋಮವಾರ ಅಲ್ವಾ, ಹಾಗಾಗಿ ಮನೆ ದೇವರು ವಾರ ಅಂತ ಅಂದ್ಕೊಂಡು ಬೇಗ ಎದ್ದಿದ್ದೆ ಇವತ್ತು. ಬೇಗ ಎಲ್ಲ ಎದ್ದು ಬೇಗ ಎಲ್ಲ ಕೆಲಸ ಮಾಡಿಕೊಂಡೆ. ಬೇಗ ಏನಕ್ಕೆ ಎದ್ದೆ ಅಂದರೆ ನಮ್ಮ ಮನೆಯವರು ಬೇಗ ಡ್ಯೂಟಿಗೆ ಹೋದರು, ಹಾಗಂತ ನಾನು ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿಕೊಂಡೆ. ತುಂಬ ನೀಟಾಗಿತ್ತು ಪೂಜೆ, ತುಂಬ ಖುಷಿಯಾಯಿತು. ಒಂದು ವಾರ ಆಗಿತ್ತು, ಒಂದು ವಾರ ಮೇಲೇ ಆಗಿತ್ತು ನಾನು ಪೂಜೆ ಮಾಡಿಬಿಟ್ಟು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಗೊತ್ತಿರೋಷ್ಟು ಮಟ್ಟಿಗೆ ನಮ್ಮ ಮನೆ ದೇವ್ರ ಪೂಜೆನ ನಾನು ಮಾಡಿಕೊಂಡೆ. ಯಾರಿಗಾದರೂ ಗೊತ್ತಿದ್ದರೆ ನನಗೆ ಹೇಳಿ. ಯಾಕೆ ಇಷ್ಟು ಕನ್ಫ್ಯೂಷನ್ ಆಗ್ತಾಯಿದೆ ಅಂದರೆ, ನಾನು ಮನೇಲಿ ನಮ್ಮ ವೀರಭದ್ರೇಶ್ವರ ಫೋಟೋ ಇಟ್ಟಿಲ್ಲ, ನಮ್ಮ ಮನೆ ದೇವರು ವೀರಭದ್ರೇಶ್ವರ ಫೋಟೋ ನಾನು ಇಟ್ಟಿಲ್ಲ. ಹಾಗಾಗಿ ನಾನು ಪೂಜೆ ಮಾಡೋಕ್ಕೆ ಅಷ್ಟು ಕನ್ಫ್ಯೂಷನ್ ಆಗ್ತಾಯಿದೆ ಅಷ್ಟೇ. ಹಾಗಾಗಿ ಇಲ್ಲ ಈ ಥರ ಪೂಜೆ ಮಾಡು, ಒಂದು ತಾಮ್ರದ ಚರಿಗೆ ಇಟ್ಟು ಪೂಜೆ ಮಾಡ್ಬೋದು ಮಾಡು ಅಂತಂದರು. ಆಯಿತು ಅಂದ್ಕೊಂಡು ನಾನು ಪೂಜೆ ಮಾಡಿದೆ. ತುಂಬ ಖುಷಿ ಆಯಿತು. ತಕ್ಕ ಮಟ್ಟಿಗೆ ಏನೋ ಗೊತ್ತಿರೋಷ್ಟು ಮಟ್ಟಿಗೆ ಪೂಜೆ ಮಾಡಿಕೊಂಡೆ. ಮನಸ್ಸಿಗೇನೋ ಸಮಾಧಾನ ಆಯಿತು. ರಾಯರ ಹತ್ರ ಪೂಜೆಯನ್ನು ಮಾಡಿ ರಾಯರ ಹತ್ರ ಮಾತಾಡಿ 15 ದಿನ ಮೇಲೆ ಆಗಿತ್ತು. ಹಾಗಾಗಿ ಪೂಜೆನೂ ಮಾಡಿಕೊಂಡೆ. ಆಮೇಲೆ ಏನಾಗಿದೆಯೋ ಬಿಟ್ಟಿದೆಯೋ ಗೊತ್ತಾಗ್ತಾಯಿಲ್ಲ, ನಾನು ಏನು ತಪ್ಪು ಮಾಡಿದ್ದೀನೋ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಇತ್ತೀಚೆಗೆ ರಾಯರು ಹೂ ಪ್ರಸಾದನೇ ಕೊಡ್ತಾ ಇಲ್ಲ, ಯಾಕಂತ ಗೊತ್ತಿಲ್ಲ. ತುಂಬ ಬೇಜಾರಾಯಿತು ಅದಕ್ಕೂ. ಆಮೇಲೆ ಯೋಚನೆ ಮಾಡಿಕೊಂಡೆ, ಪರವಾಗಿಲ್ಲ ಏನಾದರೂ ಆಗಲಿ ನಮ್ಮ ರಾಯರು ಇದ್ದಾರೆ ಅಂದ್ಕೊಂಡು ಪೂಜೆ ಮಾಡ್ತಾ ಬಂದೆ, ಮಾಡ್ತಾನೂ ಇರ್ತೀನಿ ಮುಂದೆನೂ. ಆಮೇಲೆ ನಾಮಲೇಖನ ಬರೀತಿದ್ದೆ ಅಲ್ವಾ ಪೂಜೆದು, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಆ ಬುಕ್ಕನ್ನು ಇವತ್ತಿಂದ ನಾನು ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಟಾಪು ಮಾಡಿದ್ದೀನಿ, ಬರೀತಾ ಇಲ್ಲ. ತಪ್ಪು ಒಪ್ಪು ಎಲ್ಲ ನಮ್ಮ ರಾಯರಿಗೆ ಬಿಟ್ಬಿಟ್ಟಿದ್ದೀನಿ. ಯಾಕೋ ಬರೀಬಾರ್ದು ಅಂತ ಅನ್ನಿಸ್ತು, ಹಾಗಾಗಿ ನಾನು ಬರೆದಿಲ್ಲ, ಆ ಬುಕ್ಕನ್ನು ತೆಗೆದಿಟ್ಟೆ. ತುಂಬ ಖುಷಿ ಆಯಿತು ಇವತ್ತು ರಾಯರನ್ನ ನೋಡಿ ಏನೋ ರಾಯರಿಗೆ ನಮ್ಮ ಯೋಗ್ಯತೆ ತಕ್ಕಷ್ಟು ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡೋದೇ ಒಂದು ಸಡಗರ ಸಂಭ್ರಮ ಅಂತ ನಾನು ಅಂದ್ಕೊಂಡಿದ್ದೀನಿ. ಮಿಕ್ದವರೆಲ್ಲ ಹೇಗೆ ಅನ್ಕೋತಾರೋ ಗೊತ್ತಿಲ್ಲ. ಕೆಲವು ಜನ ಹೇಳ್ದವರು ಇದ್ದಾರೆ, ಅಯ್ಯೋ ಮನೆ ದೇವ್ರನ್ನ ಬಿಟ್ಬಿಟ್ಟು ಯಾವ್ಯಾವ್ಯೋ ದೇವ್ರನ್ನ ನಡ್ಕೊಂಡ್ರೆ ಮನೆ ದೇವರು ಮುನಿಸ್ಕೋತಾರೆ, ಅದಕ್ಕೆ ಯಾವ ಕೆಲಸನೂ ಆಗಲ್ಲ, ಅಡ್ಡಿ ಆತಂಕ ಎಲ್ಲ ಆಗುತ್ತೆ ಅಂತ ಹೇಳಿದರು. ಯಾವ ದೇವ್ರೂ ಮುನಿಸ್ಕೊಳಲ್ಲ ಅಂತ ಅಂದ್ಕೊಂಡು ನನ್ನ ಮನಸ್ಸಲ್ಲೇ ನಾನು ಅಂದ್ಕೊಂಡು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಗೊತ್ತಿರೋಷ್ಟು ಮಟ್ಟಿಗೆ ನನ್ನ ಮನೆ ದೇವ್ರ ಪೂಜೆ ನಾನು ಮಾಡಿದೆ ಇವತ್ತು.
ಎಲ್ಲ ಚೆನ್ನಾಗಾಯಿತು. ಹೇಳಿದರು ಅಕ್ಕ, ಒಬ್ಬರು ಅಕ್ಕ ಹೇಳಿದರು, ರಾಯರ ಫೋಟೋ ಹಾಗೆ ಕೆಳಗಡೆ ಇಡಬೇಡಿ, ಮಣೆ ಹಾಕಿಡಿ ಅಂತ. ಹಾಗಾಗಿ ನಮ್ಮ ಅಕ್ಕ ಕಳಿಸಿದ್ರು, ಬೆಂಗಳೂರಿಂದ ಕಳಿಸಿದ್ರು ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಇಟ್ಬಿಟ್ಟು ರಾಯರಿಗೆ ಮಣೆ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಕೊಂಡೆ. ಆಮೇಲೆ ಇದನ್ನು ಅಕ್ಕನೇ ಕಳಿಸಿರೋದು, ಗೋಮಾತೆ ತುಳಸಿ ಕಟ್ಟೆ ಕಾಯಿನೆಲ್ಲ ಅಕ್ಕನೇ ಕಳಿಸಿರೋದು. ವೀರಭದ್ರೇಶ್ವರ ಪೂಜೆ ಹೀಗೆ ಮಾಡ್ಕೊಂಡಿದ್ದೀನಿ, ಗೊತ್ತಿರೋಷ್ಟು ಮಟ್ಟಿಗೆ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ಇವತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನಮ್ಮ ರಾಯರು. ಎಷ್ಟು ಖುಷಿ ಆಯ್ತಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಆಯಿತು. ಖಂಡಿತ ರಾಯರಿದ್ದಾರೆ, ರಾಯರಿದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಏನೂ ಬರಲ್ಲ ಬಾಯಲ್ಲಿ. ತುಂಬ ಚೆನ್ನಾಗಿದ್ದಾರೆ ನಮ್ಮ ರಾಯರು. ಖುಷಿ ಆಯಿತು ಇವತ್ತು ನನಗೆ ಪೂಜೆ ಮಾಡಿ. ನಮ್ಮ ಮನೆ ಹಾಲಲ್ಲೂ ರಾಯರಿದ್ದಾರೆ, ಸಣ್ಣ ರಾಯರಿದ್ದಾರೆ. ಫಸ್ಟ್ ಫೋಟೋ ಇದೇನೆ ನನ್ನ ಮನೆಯಲ್ಲಿ ರಾಯರ ಫೋಟೋ ಇದ್ದಿದ್ದು ಇದೇನೆ. ತುಂಬ ಖುಷಿ ಆಯಿತು. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್
ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಇವತ್ತಿಗೆ ನಾನು 1000 ಜನ ಕುಟುಂಬನ ತಲುಪಿದೆ. ಇನ್ನೂ ಎತ್ತರಕ್ಕೆ ಬೆಳಬೇಕನ್ನೋ ಆಸೆ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ವಿಡಿಯೋಸ್ ನೋಡಿದ್ದಕ್ಕೆ thank you, thank you for watching my videos. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. Thank you, bye.